ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ನಾಗವರ್ಮನ ಶಬ್ದಮಣಿ ದರ್ಪಣ ಒಂದು ಸಮಗ್ರ ವಿಶ್ಲೇಷಣೆ. ನಾಗವರ್ಮನ ಶಬ್ದಮಣಿ ದರ್ಪಣವು ಕನ್ನಡ ವ್ಯಾಕರಣದಲ್ಲಿ ಒಂದು ಮೈಲಿಗಲ್ಲು. ಈ ಕೃತಿಯು ಕನ್ನಡ ಭಾಷೆಯ ವ್ಯಾಕರಣ ನಿಯಮಗಳನ್ನು ವಿವರವಾಗಿ ವಿವರಿಸುತ್ತದೆ ಮತ್ತು ಕನ್ನಡ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿದೆ. ಶಬ್ದಮಣಿ ದರ್ಪಣದ ವಿಶೇಷತೆಗಳು: ಸರಳ ಭಾಷೆ, ಜನಸಾಮಾನ್ಯರಿಗೂ ಅರ್ಥವಾಗುವಂತೆ ಸರಳ ಭಾಷೆಯಲ್ಲಿ ಬರೆಯಲ್ಪಟ್ಟಿದೆ. ಉದಾಹರಣೆಗಳ ಸಮೃದ್ಧಿ, ಪ್ರತಿ ನಿಯಮಕ್ಕೂ ಸೂಕ್ತ ಉದಾಹರಣೆಗಳನ್ನು ನೀಡುವುದರಿಂದ ವ್ಯಾಕರಣ ನಿಯಮಗಳನ್ನು ಅರ್ಥಮಾಡಿಕೊಳ್ಳಲು ಸುಲಭವಾಗಿದೆ. ಕನ್ನಡ ಸಾಹಿತ್ಯದ ಮೇಲಿನ ಪ್ರಭಾವ: ನಾಗವರ್ಮನ ಕೃತಿಯು ಅನೇಕ ಕನ್ನಡ ಕವಿಗಳು ಮತ್ತು ವ್ಯಾಕರಣಕಾರರ ಮೇಲೆ ಆಳವಾದ ಪ್ರಭಾವ ಬೀರಿದೆ. ಶಬ್ದಮಣಿ ದರ್ಪಣದ ವಿಷಯಗಳು: ವರ್ಣಗಳು, ಕನ್ನಡ ವರ್ಣಮಾಲೆಯ ವರ್ಣಗಳು ಮತ್ತು ಅವುಗಳ ಉಚ್ಚಾರಣೆ. ಶಬ್ದಗಳು, ಶಬ್ದಗಳ ರಚನೆ, ವಿಧಗಳು ಮತ್ತು ಅರ್ಥಗಳು. ವ್ಯಾಕರಣ ನಿಯಮಗಳು, ಸಂಧಿ, ಸಮಾಸ, ವಿಭಕ್ತಿ, ಕಾಲ ಇತ್ಯಾದಿ ವ್ಯಾಕರಣ ನಿಯಮಗಳನ್ನು ವಿವರವಾಗಿ ವಿವರಿಸಲಾಗಿದೆ. ಕನ್ನಡ ಭಾಷೆಯ ವೈಶಿಷ್ಟ್ಯಗಳು, ಕನ್ನಡ ಭಾಷೆಯ ವಿಶಿಷ್ಟ ಲಕ್ಷಣಗಳು ಮತ್ತು ಇತರ ಭಾಷೆಗಳೊಂದಿಗಿನ ಹೋಲಿಕೆ. ಏಕೆ ಶಬ್ದಮಣಿ ದರ್ಪಣ ಅಷ್ಟು ಪ್ರಸಿದ್ಧವಾಗಿದೆ? ಶಬ್ದಮಣಿ ದರ್ಪಣವು ಕನ್ನಡ ವ್ಯಾಕರಣದ ಮೂಲ ಗ್ರಂಥಗಳಲ್ಲಿ ಒಂದಾಗಿದೆ. ಇದು ಕನ್ನಡ ಭಾಷೆಯನ್ನು ವೈಜ್ಞಾನಿಕವಾಗಿ ಅಧ್ಯಯನ ಮಾಡಲು ಆಧಾರವಾಗಿ ಕೆಲಸ ಮಾಡುತ್ತದೆ. ಕನ್ನಡ ಸಾಹಿತ್ಯವನ್ನು ಅರ್ಥಮಾಡಿಕೊಳ್ಳಲು ಇದು ಅನಿವಾರ್ಯ ಗ್ರಂಥವಾಗಿದೆ. ನಾಗವರ್ಮನ ಕೊಡುಗೆಗಳು: ನಾಗವರ್ಮನು ಕನ್ನಡ ಭಾಷೆಯ ಸಂರಕ್ಷಣೆ ಮತ್ತು ಅಭಿವೃದ್ಧಿಯಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾನೆ. ಅವನ ಕೃತಿಗಳು ಕನ್ನಡ ಸಾಹಿತ್ಯದ ಸಂಪತ್ತನ್ನು ಹೆಚ್ಚಿಸಿವೆ. ತೀರ್ಮಾನ: ನಾಗವರ್ಮನ ಶಬ್ದಮಣಿ ದರ್ಪಣವು ಕನ್ನಡ ಸಾಹಿತ್ಯದ ಅಮೂಲ್ಯ ರತ್ನ. ಈ ಕೃತಿಯನ್ನು ಅಧ್ಯಯನ ಮಾಡುವುದರಿಂದ ಕನ್ನಡ ಭಾಷೆಯ ಬಗ್ಗೆ ಆಳವಾದ ಅರಿವು ಮೂಡುತ್ತದೆ. ಧನ್ಯವಾದಗಳು.